ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮದುವೆಯ ಆದಮೇಲೆ ಕೆಲವೊಂದು ರಾಶಿಗೆ ಸೇರಿದ ಹೆಣ್ಣು ಮಕ್ಕಳು ತಮ್ಮ ಗಂಡನ ಮನೆಯಲ್ಲಿ ಅಥವಾ ಅತ್ತೆ ಮಾವನ ಮನೆಯಲ್ಲಿ ಆದಷ್ಟು ಬೇಗನೆ ಯಜಮಾನಿಯರಾಗ್ತಾರೆ. ಯಜಮಾನಿಯರಾಗ್ತಾರೆ ಅಂದರೆ ಮನೆ ಒಡೆತನನ ತನ್ನ ಕೈಗೆ ತಗೋತಾರೆ ಅಂತಲ್ಲ, ಮನೆಯಲ್ಲಿ ಇರೋವಂಥ ಎಲ್ಲ ವ್ಯಕ್ತಿಗಳನ್ನು ಪ್ರೀತಿಯಿಂದ ನೋಡೋದು, ಎಲ್ಲರ ಪ್ರೀತಿಗೆ ಪಾತ್ರರಾಗೋದು, ಯಾವುದೇ ರೀತಿ ಸಮಸ್ಯೆಗಳು ಬಂದ್ರೂ ಕೂಡ ಬೇಗ ಅದಕ್ಕೊಂದು ಪರಿಹಾರ ಕಂಡುಕೊಂಡು ಎಲ್ಲವನ್ನು ಕೂಡ ಸಂಭಾಳಿಸಿಕೊಂಡು ಹೋಗುವಂತಹ ಗುಣವನ್ನು ಹೊಂದಿರ್ತಾರೆ. ಅದರಿಂದ ಇವರು ಆದಷ್ಟು ಬೇಗನೆ ಆ ಕುಟುಂಬದ ಎಲ್ಲರ ಪ್ರೀತಿ ಮತ್ತು ಮೆಚ್ಚುಗೆಗೆ ಪಾತ್ರರಾಗ್ತಾರೆ. ಅದು ಯಾವ ಮತ್ತು ಯಾವ ರಾಶಿಯ ಮಹಿಳೆಯರು ಯಾವ ಸ್ವಭಾವಗಳಿಂದ ಆ ಒಂದು ಪ್ರೀತಿನ ಗಳಿಸಿ ಆದಷ್ಟು ಬೇಗ ಮನೆಯಲ್ಲಿ ಇರುವಂಥ ಎಲ್ಲ ಜನಗಳ ಪ್ರೀತಿ ಮತ್ತು ವಿಶ್ವಾಸನ ಗಳಿಸ್ಕೊತಾರೆ ಅನ್ನೋದನ್ನು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಮದುವೆ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಒಂದು ಮಹತ್ವವಾದ ಘಟ್ಟ. ಮದುವೆಯ ನಂತರ ವ್ಯಕ್ತಿಯ ಬದುಕಿನಲ್ಲಿ ಹೊಸದಾದಂತಹ ಬದಲಾವಣೆಗಳು ಬರ್ತಾ ಇರ್ತವೆ. ಜೀವನ ಶೈಲಿ ಆಗಿರ್ಬೋದು, ಆಲೋಚನೆಗಳನ್ನು ಮಾಡೋ ರೀತಿ ಆಗಿರ್ಬೋದು, ಮತ್ತು ಜವಾಬ್ದಾರಿಗಳಾಗಿರ್ಬೋದು, ಇದು ಎಲ್ಲದರಲ್ಲೂ ಕೂಡ ಹೊಸ ತಿರುವುಗಳು ಬರ್ತಾ ಇರ್ತವೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಬದಲಾವಣೆಗಳಲ್ಲಿ ಕೆಲವೊಂದಷ್ಟು ಮಹತ್ವದ ಪಾತ್ರವನ್ನು ವಹಿಸುವಂಥ ರಾಶಿಗಳು ಮತ್ತು ಆ ರಾಶಿಯ ಹೆಣ್ಮಕ್ಳಿದ್ದಾರೆ. ಆ ರಾಶಿನಲ್ಲಿ ನಿಮ್ಮ ರಾಶಿಯು ಕೂಡ ಒಂದಾಗಿತ್ತು ಅಂತಂದರೆ ನೀವು ಈ ವಿಡಿಯೋನ ತಪ್ಪದೆ ಕೊನೆಯವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮದುವೆ ನಂತರ ತನ್ನ ಅತ್ತೆ ಮಾವನ ಮನೆಯಲ್ಲಿ ಅತಿಯಾದ ಗೌರವವನ್ನು ಸಂಪಾದನೆ ಮಾಡಿಕೊಂಡು ಅವರ ಶ್ರೇಷ್ಠ ವ್ಯಕ್ತಿತ್ವ, ಧೈರ್ಯ ಮತ್ತು ಪ್ರೀತಿ ಹಾಗೂ ಬುದ್ಧಿವಂತಿಕೆಯೊಂದಿಗೆ ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷವನ್ನು ತರುವಂತಹ ಕೆಲವೊಂದಷ್ಟು ವಿಶೇಷವಾದ ಗುಣಗಳನ್ನು ಹೊಂದಿರುವಂತಹ ಮೂರು ರಾಶಿಯ ಮಹಿಳೆಯರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, ಮೊದಲನೇದಾಗಿ kanyarashi. ಕನ್ಯಾ ರಾಶಿಯಲ್ಲಿ ಜನಿಸಿದಂತಹ ಮಹಿಳೆಯರು ಅಥವಾ ಹೆಣ್ಣು ಮಕ್ಕಳು ಶಿಸ್ತು ಮತ್ತು ಸ್ವತಂತ್ರವಾಗಿ ಆಲೋಚನೆ ಮಾಡೋದು ಮತ್ತು ಸಂಪೂರ್ಣವಾಗಿ ತಮ್ಮನ್ನು ತಾವು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಸಮರ್ಪಣೆ ಮಾಡಿಕೊಳ್ಳುವಂತಹ ಗುಣಗಳಿಂದ ಪ್ರಸಿದ್ಧಿಯಾಗಿರ್ತಾರೆ. ಮದುವೆಯಾದ ನಂತರ ತಮ್ಮ ಧೈರ್ಯಮಯವಾದಂತಹ ನಿರ್ಧಾರಗಳು ಮತ್ತು ವಿವೇಕ ಬುದ್ಧಿಯು ಅವರನ್ನು ಕುಟುಂಬದ ಪ್ರಮುಖ ಸದಸ್ಯರನ್ನಾಗಿ ಮಾಡಿಬಿಡುತ್ತೆ. ಅವರು ತಮ್ಮ ಅತ್ತೆ ಮಾವನ ಮನೆಯಲ್ಲಿ ಗೌರವ ಮತ್ತು ಪ್ರೀತಿ ವಿಶ್ವಾಸವನ್ನು ಆದಷ್ಟು ಬೇಗನೆ ಗಳಿಸ್ಕೋತಾರೆ. ತಮ್ಮ ಶ್ರಮ ಹಾಗೂ ನಿಷ್ಠೆಯಿಂದ ಮನೆಯಲ್ಲಿ ಶಾಂತಿ ಮತ್ತು ಏಕತೆ ಸೃಷ್ಟಿಯಾಗುವ ರೀತಿ ಮಾಡ್ತಾರೆ. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಮಹಿಳೆಯರು ಅನನ್ಯವಾದ ಶಕ್ತಿಯ ಸಂಕೇತ ಅಂತ ಹೇಳ್ಬೋದು. ಅವರ ದೃಢ ನಿಶ್ಚಯ, ಬುದ್ಧಿವಂತಿಕೆ ಮತ್ತು ಸಂಕಷ್ಟಗಳಿಗೆ ಸಮ್ಮುಖವಾಗಿ ನಿಲ್ಲುವಂತಹ ಸಾಮರ್ಥ್ಯವನ್ನು ಅವರು ವಿಶೇಷವಾಗಿ ಪಡ್ಕೊಂಡಿರ್ತಾರೆ. ಅವರು ಯಾವುದೇ ಚಿಕ್ಕ ಪುಟ್ಟ ಸಮಸ್ಯೆಗಳನ್ನು ಕೂಡ ಶಾಂತಿಯುತವಾಗಿ ಬಗೆಹರಿಸುವಂತಹ ರೀತಿಯಿಂದಾಗಿ ಅತ್ತೆ ಮಾವನ ಮನೆಯಲ್ಲಿ ತುಂಬ ಗೌರವವನ್ನು ಪಡ್ಕೊತಾರೆ. ಯಾವುದೇ ರೀತಿಯ ಸಮಸ್ಯೆ ಬಂದರೂ ಕೂಡ ಅದನ್ನು ತುಂಬ ಬುದ್ಧಿವಂತಿಕೆಯಿಂದ ಯಾವುದೇ ರೀತಿ ಸಮಸ್ಯೆ ಆಗದೇ ಇರೋ ರೀತಿಯಲ್ಲಿ ಅದನ್ನು ಸಾಲ್ವ್ ಮಾಡುವಂತಹ ಗುಣವನ್ನು ಹೊಂದಿರ್ತಾರೆ. ಅವರ ಆತ್ಮವಿಶ್ವಾಸ ಮತ್ತು ಸ್ಪಷ್ಟತೆಯು ಕುಟುಂಬದ ಹಿರಿಯರಿಗೆ ಮೆಚ್ಚುಗೆಯಾಗುತ್ತೆ. ಹಾಗಾಗಿ ಅವರು ಆದಷ್ಟು ಬೇಗನೆ ತನ್ನ ಗಂಡನ ಮನೆಯಲ್ಲಿ ವಿಶೇಷವಾದ ವ್ಯಕ್ತಿತ್ವದಿಂದ ವಿಶೇಷವಾದ ಸ್ಥಾನಮಾನವನ್ನು ಪಡ್ಕೊತಾರೆ. ಇನ್ನು ಮುಂದಿನ ರಾಶಿ ಧನುರಾಶಿ. ಧನುರಾಶಿಯ ಮಹಿಳೆಯರು ಸಂತೋಷ, ಪ್ರೀತಿ ಮತ್ತು ವಾತ್ಸಲ್ಯದಿಂದ ತುಂಬಿರುವಂತಹ ವ್ಯಕ್ತಿತ್ವದವರಾಗಿರ್ತಾರೆ. ಅವರು ಯಾವ ಮನೆಗೂ ಶಾಂತಿ ಅಥವಾ ಸದಾ ನಗುವನ್ನು ತರಬಲ್ಲಂತಹ ಸ್ವಭಾವವನ್ನು ಹೊಂದಿರ್ತಾರೆ. ಆ ಒಂದು ಸಾಮರ್ಥ್ಯವನ್ನು ಹುಟ್ಟಿನಿಂದಲೇ ಅವರು ಪಡ್ಕೊಂಡು ಬಂದಿರ್ತಾರೆ. ಅವರ ಈ ವಿಶೇಷವಾದಂತಹ ಗುಣಗಳು ಹಾಗೂ ಸ್ನೇಹಪೂರ್ಣವಾದಂತಹ ಸ್ವಭಾವ ಅತ್ತೆ ಮತ್ತು ಮಾವನ ಮನೆಯಲ್ಲಿ ಅವರಿಗೆ ಆದಷ್ಟು ಬೇಗ ವಿಶೇಷ ಸ್ಥಾನಮಾನವನ್ನು ತಂದುಕೊಡುತ್ತೆ. ಮದುವೆಯ ನಂತರ ಅವರು ಕುಟುಂಬದ ಎಲ್ಲ ಸದಸ್ಯರನ್ನು ಕೂಡ ಒಂದಾಗಿ ಬಾಳೋದಕ್ಕೆ ಪ್ರೇರೇಪಿಸ್ತಾರೆ. ಅವರ ಈ ಸಾಮಾನ್ಯ ಲಕ್ಷಣಗಳು ಏನಂತ ನೋಡೋದಾದರೆ, ಬುದ್ಧಿವಂತಿಕೆ ಮತ್ತು ಸಹಾನುಭೂತಿ, ಕುಟುಂಬದ ಮೇಲಿನ ಪ್ರೀತಿ ಮತ್ತು ಬದ್ಧತೆ, ಯಾವ ಕೆಲಸಕ್ಕೂ ಕೂಡ ಸಂಪೂರ್ಣವಾಗಿ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಳ್ಳುವನ್ನೋದು, ಹಾಗೆ ಎಲ್ಲರ ಹೃದಯವನ್ನು ಗೆಲ್ಲುವಂತಹ ಸ್ನೇಹಪೂರ್ಣವಾದಂತಹ ನಡವಳಿಕೆ. ಸ್ನೇಹಿತರೆ, ಈ ಗುಣಗಳು ಈ ಮೂರು ರಾಶಿಯವರಲ್ಲಿ ಇರೋದ್ರಿಂದ ಇವರು ತನ್ನ ಗಂಡನ ಮನೆಯಲ್ಲಿ ಅಥವಾ ಅತ್ತೆ ಮಾವನ ಮನೆಯಲ್ಲಿ ಆದಷ್ಟು ಬೇಗ ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗ್ತಾರೆ. ಸ್ನೇಹಿತರೆ, ನಮ್ಮಲ್ಲಿ ಒಂದು ಮಾತಿದೆ, ಮದುವೆಯಾಗಿ ಹೆಣ್ಮಕ್ಳನ್ನ ಕಳಿಸ್ಕೊಡ್ಬೇಕಾದ್ರೆ, ಗಂಡನ ಮನೆಗೆ ಅಥವಾ ಅತ್ತೆ ಮನೆಗೆ ಕಳಿಸ್ಕೊಡ್ಬೇಕಾದ್ರೆ ಹಿರಿಯರು ಒಂದು ಮಾತು ಹೇಳ್ತಾರೆ, ಮಗಳೇ, ನೀನು ಹುಟ್ಟಿದ ಮನೆಗೂ ಮತ್ತು ಮೆಟ್ಟಿದ ಮನೆಗೂ ಕೂಡ ಒಳ್ಳೆಯ ಹೆಸರು ಮತ್ತು ಕೀರ್ತಿಯನ್ನು ತಂದುಕೊಡುವಂಥ ಮಗಳಾಗಿ ಬಾಳಬೇಕು ಅಂತ ಹೇಳಿ ಕಳಿಸ್ತಾರೆ. ಹಾಗಾಗಿ ಆ ಒಂದು ಸ್ವಭಾವಕ್ಕೆ, ಆ ಒಂದು ಮಾತಿಗೆ ಈ ಒಂದು ಮೂರು ರಾಶಿಯ ಹೆಣ್ಮಕ್ಳು ವಿಶೇಷವಾಗಿ ಕಾಣಿಸ್ತಿದ್ದಾರೆ. ಈ ಒಂದು ಮೂರು ರಾಶಿಯವರಲ್ಲಿ ಅಂಥ ವಿಶೇಷವಾದ ಗುಣಗಳು ಇದ್ದಾವೆ. ಬೇರೆ ರಾಶಿಯವರಲ್ಲಿ ಇಲ್ವಾ, ಬೇರೆ ಹೆಣ್ಮಕ್ಳ ರೀತಿ ಇಲ್ವಾ ಅಂತ ನೀವು ಅನ್ಕೋಬಹುದು. ಖಂಡಿತ ಬೇರೆ ರಾಶಿ ಹೆಣ್ಮಕ್ಳಲ್ಲೂ ಕೂಡ ಎಲ್ಲ ಗುಣಗಳು ಇದ್ದಾವೆ. ಆದರೆ ಈ ಮೂರು ರಾಶಿಯವರಲ್ಲಿ ಸ್ವಲ್ಪ ವಿಶೇಷತೆ ಇದೆ. ಇನ್ನು ಕೆಲವರು ಏನು ಮಾಡ್ತಾರೆ, ಹೆಸರಿಡುವಂಥ ಸಮಯದಲ್ಲಿ ಈ ಒಂದು ರಾಶಿ ನಕ್ಷತ್ರವನ್ನು ನೋಡಿ ಹೆಸರನ್ನು ಇಟ್ಟಿರೋದಿಲ್ಲ. ಅವರ ಮೂಲವಾಗಿ ರಾಶಿ ಈ ಕನ್ಯಾ, ಧನು, ವೃಶ್ಚಿಕ ಅಂತ ಏನು ಹೇಳಿದೆ, ಈ ರಾಶಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳಾಗಿರ್ತಾರೆ. ಆದರೆ ಅವರಿಗೆ ಬೇರೆ ಯಾವುದೋ ಒಂದು ಹೆಸರಿಟ್ಟಾಗ ಅವರ ರಾಶಿ ಬೇರೆ ರಾಶಿಯನ್ನು ಸೂಚಿಸ್ತಾ ಇರುತ್ತೆ. ಆ ಹೆಣ್ಮಕ್ಳಲ್ಲೂ ಕೂಡ ಇದೇ ಗುಣಗಳಿರ್ತವೆ. ಹಾಗಾಗಿ ಇಲ್ಲಿ ನಾವು ಯಾವುದೇ ರೀತಿಯ ಕನ್ಫ್ಯೂಷನ್ನ ಮಾಡ್ಕೋಬಾರದು. ಈ ಮೂರು ರಾಶಿಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವೊಂದು ವಿಶೇಷತೆಗಳನ್ನ ಕೊಟ್ಟು ವಿವರಣೆ ಮಾಡಿದ್ದಾರೆ. ಹಾಗಾಗಿ ಬೇರೆ ರಾಶಿಯವರಲ್ಲೂ ಕೂಡ ಇದೇ ಗುಣ ಸ್ವಭಾವ ಇರುವಂಥ ಹೆಣ್ಮಕ್ಳು ಇದ್ದೇ ಇರ್ತಾರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಕೂಡ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಈ ನಮ್ಮ ಚಾನಲ್ನಲ್ಲಿ ಇರುವಂಥ ಎಲ್ಲ ವಿಡಿಯೋಗಳನ್ನೂ ಕೂಡ ತಪ್ಪದೇ ನೋಡ್ತಾ ಇರಿ. ಎಲ್ರಿಗೂ ಧನ್ಯವಾದಗಳು.